ವಿಜಯ ಕರ್ನಾಟಕದ ಗ್ರಾಮ ವಾಸ್ತವ್ಯಕ್ಕೆ ಸ್ವಾಗತ. ಬೀದರ್ ಶ್ರೀರಂಗಪಟ್ಟಣ ಹೆದ್ದಾರಿಯಲ್ಲಿರುವ ಮಸ್ಕಿ ಐತಿಹಾಸಿಕ ಪಟ್ಟಣ. ಊರ ಹೊರಗಿನ ಗುಡ್ಡದಲ್ಲಿರುವ ಅಶೋಕನ ಶಿಲಾಶಾಸನ ಮುಂದಿರುವ ಮಸ್ಕಿ ಮುದಗಲ್ನ ಹದಗೆಟ್ಟ ರಸ್ತೆಯಲ್ಲಿ 12 ಕಿಲೋಮೀಟರ್ ಕ್ರಮಿಸಿದರೆ ಮೆದಿಕಿನಾಳ ಗ್ರಾಮ ಪ್ರತ್ಯಕ್ಷ. ಆಸುಪಾಸಿನ 6 ಹಳ್ಳಿ 2 ತಾಂಡಾಗಳ ಗ್ರಾಮ ಪಂಚಾಯಿತಿ ಕೇಂದ್ರ ಸ್ಥಾನ ಎಂಬ ಹಿರಿಮೆ ಗರಿಮೆ ಬೇರೆ ಹೊತ್ತಿದೆ. ನಮ್ಮನ್ನು ಬರಮಾಡಿಕೊಳ್ಳಲು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಗೋಪಾಲ್ ಪೂಜಾರಿ, ಸದಸ್ಯ ಅಮರೇಶ್ ಕಲ್ಮಂಗಿ, ಮುಖಂಡರಾದ ಮುದುಕಪ್ಪ ಅಧೋನಿ, ಮಹದೇವಯ್ಯ ಸ್ವಾಮಿ ಕಾದು ನಿಂತಿದ್ದರು. ಸ್ವಲ್ಪ ಮಳೆಗಾಳಿಗೆ ರಾತ್ರಿ ಕರೆಂಟ್ ಹೋದ್ರ ಬೆಳತನಕ ಬರೋದಿಲ್ಲ, ಸೊಳ್ಳೆಗಳ ಕಾಟ ಜಾಸ್ತಿ ಎಂದು ಗ್ರಾಮಸ್ಥರು ಮೊದಲಿಗೆ ತಿಳಿಸಿ ವಾಸ್ತವ್ಯಕ್ಕೆ ನಮ್ಮನ್ನು ಮಾನಸಿಕವಾಗಿ ಸಜ್ಜುಗೊಳಿಸಿದರು. ಮಳೆ ಬಂದರಷ್ಟೇ ಬೆಳೆ, ಅದು ತಪ್ಪಿದರೆ ಗುಳೆಯೊಂದೇ ದಾರಿ ಈ ಊರಿಗೆ. ದಶಕದಿಂದಲೂ ಮಳೆ ಕೊರತೆ ಜೊತೆಯಾಗಿದೆ. ಬಡತನವೇ ಬಹುತೇಕರಿಗೆ ಹಾಸಿಗೆ ಹೊದಿಕೆ. ತೆರೆದ ಬಾವಿಗಳಿಲ್ಲದ ಮನೆಗಳಿಲ್ಲ, ಗುಳೆ ಹೋಗದ ಕುಟುಂಬಗಳಿಲ್ಲ. ಇಂತಹವರಷ್ಟೇ ಕಷ್ಟದಲ್ಲಿದ್ದಾರೆ ಎಂದು ಬೊಟ್ಟು ಮಾಡಿ ಹೇಳುವಂತಿಲ್ಲ. ಊರಿನಲ್ಲಿ ಒಂದು 100 ಬಾವಿಗಳಿದ್ದು ಅವೆಲ್ಲ ಬತ್ತಿ ಹೋಗ್ಯಾವ. ಹಿಂದೊಮ್ಮೆ ಬಾವಿ ದಂಡೆಗೆ ನಿಂತ್ಕೊಂಡು ಕೈ ಚಾಚಿದ್ರ ನೀರು ತಾಕ್ತಿತ್ತು. ಭೂಮಿಯೊಳಗಿಂದ ನೀರು ಚಿಮ್ಮುವ ಕಾಲ ಎಂದೋ ಕಳೆದು ಹೋಯ್ತು. ಅಂತರ್ಜಲ ಕುಸಿದು 40 ಅಡಿಗೆ ಬದಲು 160 ಅಡಿ ಕೊರಿಬೇಕಾಗೈತೆ. ಗ್ರಾಮಸ್ಥರು ಸಮಸ್ಯೆಯ ಆಳ ಪರಿಚಯಿಸಿದರು. ಊರಿನ ಜೀವನಾಡಿ 74 ಎಕರೆ ವಿಸ್ತೀರ್ಣದ ಮೌನೇಶ್ವರ ಕೆರೆ ಬತ್ತಿ 10 ವರ್ಷ ಕಳೆದಿವೆ. 4ರಿಂದ 10 ಎಕರೆಯುಳ್ಳ 500ಕ್ಕೂ ಹೆಚ್ಚು ಕುಟುಂಬಗಳ 3-4 ಜನ ಗುಳೆ ಹೋಗಿದ್ದಾರೆ. ದೊಡ್ಡ ರೈತರು ಎಂದು ಕರೆಸಿಕೊಳ್ಳುವವರೂ ಸುಖವಾಗಿಲ್ಲ. ಉಳ್ಳವರು ಪಂಪ್ಸೆಟ್ ಹಾಕಿಕೊಂಡರೂ ಪಡಿಪಾಟಲು ತಪ್ಪಿಲ್ಲ. ಯಾವಾಗಲೋ ಕುಡಿಯುವ ನೀರಿನಲ್ಲಿ ಫ್ಲೋರೈಡ್ ಡಾಳಾಗಿದೆ, ಹರೆಯದಲ್ಲೇ ಮುಪ್ಪು ಬಂದ್ಬಿಟ್ಟಿದೆ ಎಂದು ಜನ ಹೇಳುತ್ತಾರೆ. ಬೆಸೆದ ಸಂಬಂಧ. 90ರ ದಶಕದಲ್ಲಿ ನಡೆದ ಭೂ ಹೋರಾಟ ಗ್ರಾಮದ ಮಾನವೀಯ ಸಂಬಂಧದ ಬೇರುಗಳನ್ನು ಗಟ್ಟಿಗೊಳಿಸಿದೆ. ಸದ್ಯ ಹೋರಾಟದ ಕಹಿ ನೆನಪಿಸಿಕೊಳ್ಳುವುದು ಯಾರಿಗೂ ಇಷ್ಟವಿಲ್ಲ. ಬಡವ ಬಲ್ಲಿದರ ನಡುವೆ ಮದ್ಯದ ಹಾವಳಿ ಹುಳಿ ಹಿಂಡುತ್ತಿದೆ. ಬಡವರನ್ನು ಕಡು ಬಡವರನ್ನಾಗಿ, ಉಳ್ಳವರನ್ನು ಬಡತನದ ಕೂಪಕ್ಕೆ ತಳ್ಳಿದ ಮದ್ಯ ಊರಿನ ನೆಮ್ಮದಿ ಕಲಕುತ್ತಿದೆ ಎನ್ನುವುದು ಗ್ರಾಮಸ್ಥರ ಹಳಹಳಿ. ಕಷ್ಟ ಕಾರ್ಪಣ್ಯಗಳೇನೇ ಇದ್ದರೂ ಉತ್ಸವ ಸಾಂಪ್ರದಾಯಿಕ ಆಚರಣೆಗಳನ್ನು ಊರಿನ ಜನ ಬಿಟ್ಟಿಲ್ಲ. ಮೆದಕಿನಾಳದ ಹಿಂದಿನ ಈಗಿನ ಆಗುಹೋಗುಗಳಿಗೆ ಶತಮಾನಗಳಷ್ಟು ಹಳೆಯದಾದ ಚೌಡೇಶ್ವರಿ ದೇವಿ, ಮರಿಯಮ್ಮ ದೇವಿ ಗುಡಿಗಳು, ಸೂಫಿ ಸಂತ ಸಿದ್ರಾಮ್ ಖಾನ್ ದರ್ಗಾ ಮೂಕಸಾಕ್ಷಿಯಾಗಿವೆ. ಸುವರ್ಣ ಗ್ರಾಮ ಯೋಜನೆಯಡಿ 2004-5ರಲ್ಲಿ ಮೆದಕಿನಾಳ ಆಯ್ಕೆಯಾಗಿದೆ. ಗ್ರಾಮ ಪಂಚಾಯಿತಿ ಕಚೇರಿ, ಮುಖ್ಯ ರಸ್ತೆ ಸೇರಿ ಕೆಲವು ಓಣಿಗಳಲ್ಲಿ ತೆರೆದ ಚರಂಡಿ, ಸಿಮೆಂಟ್ ಕಾಂಕ್ರೀಟ್ ರಸ್ತೆ ಕಾಮಗಾರಿ ಅಪೂರ್ಣವಾಗಿವೆ. ಚರಂಡಿಗಳು ತಗ್ಗಿನಲ್ಲಿದ್ದು ಕಸ ಕಡ್ಡಿ ಹೂಳು ತುಂಬಿ ಹಂದಿ ಸೊಳ್ಳೆಗಳ ತಾಣವಾಗಿದೆ. ಪರಿಶಿಷ್ಟ ಜಾತಿ ಕೇರಿಯಲ್ಲಿ ಚರಂಡಿ ನಿರ್ಮಾಣ ಬೇಡವೆಂದಿದ್ದರಿಂದ ಮೋರಿ ನೀರು ರಸ್ತೆಗೆ ಹರಿದು ಗಬ್ಬು ನಾರುತ್ತಿದೆ.
ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿದ್ದ ಒಬ್ಬ ವೈದ್ಯಾಧಿಕಾರಿ ವರ್ಗಾವಣೆಯಾಗಿದ್ದಾರೆ. ಮೂವರು ಶುಶ್ರೂಷಕರು ಪಾಳಿ ಮೇಲೆ ಕರ್ತವ್ಯ ನಿರ್ವಹಿಸಬೇಕು. ವೈದ್ಯಾಧಿಕಾರಿ ಹಾಗೂ ಸಿಬ್ಬಂದಿಗೆ ವಸತಿ ಸಮುಚ್ಚಯವಿಲ್ಲ. ಈ ಆಸ್ಪತ್ರೆ ಸದಾ ತೆರೆದಿರುವುದಕ್ಕಿಂತ ಮುಚ್ಚಿರುವುದೇ ಜಾಸ್ತಿ ಎನ್ನುವುದು ಗ್ರಾಮಸ್ಥರ ದೂರು. ಅದೇ ಕಾಲಕ್ಕೆ ಯುನಾನಿ ವೈದ್ಯ, ಪಶುಚಿಕಿತ್ಸಾ ವೈದ್ಯನ ಕಾರ್ಯತತ್ಪರತೆ ಪ್ರಶಂಸಿಸುತ್ತಾರೆ. ಗ್ರಾಮದ ಹೊರಹೊಲೆಯ ಮೆಟ್ರಿಕ್ ಪೂರ್ವ ಬಾಲಕರ ವಸತಿ ನಿಲಯದ ಹಿಂದೆ ನಿರ್ಮಿಸಿದ ನವಗ್ರಾಮ ಬಡಾವಣೆ ಹಾಳು ಕೊಂಪೆಯಾಗಿದೆ. ಈ ಬಡಾವಣೆಯಲ್ಲಿ 50 ಮನೆಗಳನ್ನು ಕರ್ನಾಟಕ ಗ್ರಾಮೀಣ ಮೂಲ ಸವಲತ್ತು ಅಭಿವೃದ್ಧಿ ನಿಗಮ 2004-5ರಲ್ಲಿ ನಿರ್ಮಿಸಿದೆ. ರಸ್ತೆ, ವಿದ್ಯುತ್, ಕುಡಿಯುವ ನೀರಿನ ಚರಂಡಿ ಇನ್ನಿತರ ಅಗತ್ಯ ಕೆಲಸಗಳು ಅಪೂರ್ಣವಾಗಿವೆ. ಕಾಮಗಾರಿ ಗುಣಮಟ್ಟ ಕಳಪೆ. ಯಾವುದೇ ಕೆಲಸ ಪರಿಪೂರ್ಣವಾಗಿಲ್ಲ ಎಂದು ಹಸ್ತಾಂತರಿಸಿಕೊಳ್ಳಲು ಗ್ರಾಮ ಪಂಚಾಯಿತಿ ಹಿಂದೇಟು ಹಾಕಿದೆ. ಲೋಪದೋಷ ಸರಿಪಡಿಸಲು ನಿಗಮವೂ ಮುಂದಾಗಿಲ್ಲ. ಛತ್ತು, ಕಿಟಕಿ ಬಾಗಿಲು ಕಿತ್ತು ಹೋಗಿದ್ದು, ವಾಸಕ್ಕೆ ಮುನ್ನವೇ ಬಹುತೇಕ ಮನೆಗಳು ಬೀಳುವ ಸ್ಥಿತಿಯಲ್ಲಿವೆ. 3 ಸಾಮೂಹಿಕ ಶೌಚಾಲಯಗಳು ಗ್ರಾಮದ ಮಹಿಳೆಯರಿಗೆ ಆಸರೆ. ಚುನಾಯಿತ ಪ್ರತಿನಿಧಿಗಳು ಸೇರಿ ಮನೆ ಮುಂದೆ ಜಾಗ ಇರುವವರು ವೈಯಕ್ತಿಕ ಶೌಚಾಲಯ ಕಟ್ಟಿಕೊಂಡಿದ್ದು, ಆ ಸಂಖ್ಯೆ 50ರಿಂದ 60 ಅಷ್ಟೇ. ಉಳಿದೆಲ್ಲರಿಗೆ ಬಯಲು ಶೌಚಾಲಯವೇ ಗತಿ. ಊರ ಶಾಲೆಗೆ ಶತಕದ ಸಂಭ್ರಮ. ಗ್ರಾಮದ ಹಿರಿಯ ಪ್ರಾಥಮಿಕ ಶಾಲೆಗೆ ಶತಮಾನದ ಸಂಭ್ರಮ. ಊರಿನ ಪಂಚಾಕ್ಷರಯ್ಯ ಸ್ವಾಮಿ ಆರಂಭಿಸಿದ ಶಾಲೆಗೆ 1969ರಲ್ಲಿ ಸ್ವಂತ ಕಟ್ಟಡ ಲಭಿಸಿದೆ. ಊರಿನ ಹಿರಿಯರು ಗಣ್ಯರ ಜೊತೆ ಚರ್ಚಿಸಿ ಹಳೆಯ ವಿದ್ಯಾರ್ಥಿಗಳನ್ನು ಕರೆಯಿಸಿ ಇದೇ ನವೆಂಬರ್ನಲ್ಲಿ ಅದ್ದೂರಿಯಾಗಿ ಶತಮಾನೋತ್ಸವ ಆಚರಿಸುವುದಾಗಿ ಎಸ್ಡಿಎಂಸಿ ಅಧ್ಯಕ್ಷ ಯಲ್ಲಪ್ಪ ತಮ್ಮ ಉಮೇದಿ ತೋರಿದರು. ಗ್ರಾಮದ 50 ಕೊರವರ ಕುಟುಂಬಗಳು ಭವಿಷ್ಯದ ಬೆಳಗಿಗೆ ಹಂಬಲಿಸುತ್ತಿವೆ. ಬುಟ್ಟಿ ಹೆಣೆಯುವುದು, ಕಸಬರಿಗೆ ತಯಾರಿಸುವುದು ತಲೆತಲಾಂತರದ ಕುಲಕಸುಬು. ಓದು ಬರಹದ ಸುಳಿವಿಲ್ಲ. ಇವರು ಆಡುವ ಭಾಷೆಗೆ ಲಿಪಿಯಿಲ್ಲ. ಆದರೂ ರಾತ್ರಿ ಬೆಳಗುವ ತನಕ ಅಸ್ಖಲಿತವಾಗಿ ಹಾಡುತ್ತಾರೆ ಗ್ರಾಮದ ಮರಿಯಮ್ಮದೇವಿ ಭಕ್ತರು.